ಕಣ್ಣು ಕಟ್ಟುತ್ತೀವಿ, ನೀವು ಏನ್ ತೋರಿಸ್ತೀರೋ ಅದು ಯಾವ ಬಣ್ಣ ಇದೆ ಅಂತ ಹೇಳಿ he'll find out. ಅವ್ನು ಹೇಳ್ತಾನೆ ಯಾವುದು ಅಂತ ಹೇಳಿ. ನೀವು ವಿಸಿಟಿಂಗ್ ಕಾರ್ಡ್ ಕೊಟ್ಟರು ಓದ್ತಾನೆ, ಆಧಾರ್ ಕಾರ್ಡ್ ಕೊಟ್ಟರೆ ಇರೋ ನಂಬರ್ ಓದ್ತಾನೆ, ಅವ್ರ ನೋಟ್ ಕೊಟ್ಟರೆ ಅದ್ರ ಮೇಲಿರೋ ಏನು ಎಷ್ಟು ರೂಪಾಯಿ ನೋಟು ಅಂತ, ಓ ಅದ್ರ ಮೇಲೆ ನೋಟ್ ನಂಬರ್ ಕೂಡ ಓದ್ತಾನೆ. ಅವ್ರ ಹತ್ರ ಮೆಸೇಜಸ್ ಎಲ್ಲ ಓದೋ ಆಸೆನಾ? ಹ್ಞೂ ಕಳ್ಳ. ಕಣ್ಣು ಫಸ್ಟೇ ಹೋಗ್ಬಿಡುತ್ತಾ. ಓಕೆ, ಕಣ್ಣು ಕಟ್ಟಬೇಕು. ಕಣ್ಣು ಕಾಣಲ್ಲ ಅದು. ಓಕೆ, ಎಲ್ಲಪ್ಪ ಕಟ್ಟೋದು? ಓಕೆ, ಇದು ಹೊಸ ಪ್ರತಿಭೆ, ಇದು ಮೈಸೂರಿನ ಪ್ರತಿಭೆ. ಬರ್ಲಿ ಒಂದ್ಸರಿ ಜೋರಾದ ಚಪ್ಪಾಳೆ. ವಿಶೇಷವಾಗಿ ಏನಪ್ಪ ಇದು? ನಾನು ಕಟ್ಕೊಡ್ಬೇಕು ನಿನಗ? ಒಂದು ನಿಮಿಷ ಇರಪ್ಪ.
ಸೊ ಈಗ ಎಲ್ಲರಿಗೂ ನಮಸ್ಕಾರ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈಗ ನಾನು ಈ ಟಿಶ್ಯೂಸ್ನ ಕಣ್ಣಿಗೆ ಇಟ್ಕೊಂಡು ಆಮೇಲೆ ಬ್ಲೈಂಡ್ ಫೋಲ್ಡ್ನ ಹಾಕ್ತೀನಿ. ಅಣ್ಣ ಬೇಕಾದ್ರೆ ನೀವು ಒಂದ್ಸರಿ ಟೆಸ್ಟ್ ಮಾಡ್ಬೋದು ಏನಾರು ಕಾಣಿಸುತ್ತಾ ಅಂತ.
ಕಟ್ಬೇಕಮ್ಮ? ನೀವೇ ಕಟ್ಕೊಡ್ತೀಯಮ್ಮ? ಹಾಂ, ಸೂಪರ್. ನಮ್ಮ ಕೈಯಲ್ಲಿ ಮೈಕ್ ಇತ್ತು, ಅದಕ್ಕೆ ಕೇಳೋಣ ಅಂದ್ಕೊಂಡೆ. ಹಾಂ, ಓಕೆ, ಹಾಂ, ರೆಡಿನಮ್ಮ? ಹಾಂ, ಒಂದು ನಿಮಿಷ ಇರಪ್ಪ. ಹಾಂ, ಇವಾಗ ಫಸ್ಟು ಈ ಬಾಕ್ಸಿಂದ ಶುರು ಮಾಡೋಣ ನಾವು, ಓಕೆನಾ? ಒಂದು ಏನೋ ತಗೋತಾರೆ, ಅದು ಏನು ಅಂತ ಹೇಳ್ಬೇಕು, ಓಕೆನಾ?
ಶೋ ಮಾಡಿ, ಹ್ಯಾಂಡ್ ಮುಂದೆ ಶೋ ಮಾಡಿ. Orange colour ball, purple colour card,
ಇವಾಗ ಒಂಚೂರು ಕಷ್ಟ ಮಾಡೋಣ ಒಂದು. ಹಾಂ, ಓಕೆ, ಇದು
pink colour.
ಓ ಮೈ ಗಾಡ್, ಒಂಚೂರು ಆ ಕಡೆ ಬೇಕಾ? ನಿಮಗೆ ಒಂದು ನಿಮಿಷ ಇರಪ್ಪ. ಇವಾಗ ಇನ್ನೊಂದು ಸ್ವಲ್ಪ ಏನಾದ್ರು ಹಾರ್ಡ್ ಮಾಡೋಣ.
ಪ್ರೀತಮ್ ಅವರನ್ನ ಸ್ಟೇಜ್, ನಾನು ಇಲ್ಲೇ ಮುಂದೆ ಇದ್ದೀನಿ, ಸ್ಟೇಜ್ ಕಡೆಗೆ ತಿರುಗಿಸು.
ಹಾಂ ಹಾಂ
ಹಾ, ಓಕೆ, ಇವಾಗ ಕೇಳೋಣ.
ಹಾಂ, ಈಗ ತಿರ್ಸು. ಇನ್ನೊಂದ್ಸರಿ ಒಂದು ಯಾರು ಹೇಳೋಣ ಏನು ಅಂತ.
ಯಾರಾದ್ರೂ ಒಬ್ರು ನಿಲ್ಸಿ, ನಿಮ್ಗೆ
ನಿಮ್ಗೆ ಇಷ್ಟ ಬಂದವ್ರು ನಾನು ನಿಲ್ಸ್ಬೇಕಾ? ಒಂದು ನಿಮಿಷ ರೀ, ಒಂದು ನಿಮಿಷ ರೀ. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ನಮ್ಮ ಹತ್ರ ಏನೋ ಇದೆ, ಅದ್ರ ಮೇಲೆ ಇರುವಂತಹ ನಂಬರ್ ಅನ್ನ ಹೇಳ್ಬೇಕು, ಓಕೆನಾ? ಮೊದಲನೇ 8 ನಂಬರ್ ಹೇಳಪ್ಪ ಸಾಕು.
ಇದು ಕೆನರಾ ಬ್ಯಾಂಕ್ ಕಾರ್ಡು. 81 95090.
ಇದು ಕಲಿಯುಗದಲ್ಲಿರೋ ದ್ವಿತೀಯ ದೃಷ್ಟಿ. What is this?
ಇದನ್ನ ಗಾಂಧಾರಿ ವಿದ್ಯೆ ಅಂತಾನು ಹೇಳ್ತಾರೆ. ಇನ್ನೊಂದಿದಪ್ಪ, ಈ ನಂಬರ್ನ ಹೇಳ್ಬಿಟ್ರೆ ಇದನ್ನ ನಾವು ಕ್ರೇಜಿ, ಓಕೆನಾ? ಒಂದ್ ನಿಮಿಷ, okay.
50 rupees. Blue colour 4SB 954806.
ಪ್ರತಿಯೊಂದನ್ನು ಕೂಡ ಓಕೆ. ಇಲ್ಲ ಈಗ
ಪಿಂಕ್ ಕಲರ್ ಸೆರಗು.
ಓಕೆ, ಇನ್ನೊಂದು ಇದು ಯೂನಿಕ್ ಆಗಿದೆ ಇದು.
ಇದು
ಇದು ಇದು ಇದು ತುಂಬಾ ಯೂನಿಕ್ ಇದೆ. ಒಂದು ನಿಮಿಷ.
ಇದೇನು
ಓಕೆ, ಇದು
ಹಿಂಗೆ?
ಈಗ ನಾನು ಇದು ಸೂಜಿ ಇದೆ.
ದಾರ ಪೋಣಿಸ್ತಾನೆ.
ಸೊ ನಾನೀಗ ದಾರಾನ ಪೋಣಿಸ್ತೀನಿ, ಬೇಕಾದ್ರೆ ನೀವು ನೋಡ್ಬೋದು. ಈಗ ಸೂಜಿ ಇಲ್ಲಿದೆ ಅಣ್ಣ, ಬೇಕಾದ್ರೆ ನಿಮ್ಮ ಕೈಗೆ ಕೊಡ್ತೀನಿ ನೋಡು ಒಂದ್ಸರಿ. ಅಲ್ಲ, ಬಿಡ್ಸಿದೆ ಅಂತ ಹೇಳಕ್ಕೆ. ಸೊ ಈಗ ಇದು ದಾರ ನಾನು ಎಳ್ದಾಗ ಏನೈತೆ,
ಓ ಮೈ ಗಾಡ್, ಬರ್ಲಿ ಜೋರಾದ ಚಪ್ಪಾಳೆ. ಇದು ಮೈಸೂರಿನ ಪ್ರತಿಭೆ, ಲವ್ಲಿ ಪುಟ್ಟ. ಇನ್ನು ಲಾಸ್ಟ್ ಒಂದೇ ಒಂದು, ಓಕೆನಾ? ನೋಡೋಣ. ನನ್ಗೆ ತಿನ್ಕೋ. ಓಕೆ,
ಡಾರ್ಕ್ ಬ್ಲೂ ಚಪ್ಪಲಿ ಹಾಕಿದ್ದಾಳೆ, ವೈಟ್ ಕಲರ್ ಹೀಲ್ಸ್ ಚಪ್ಪಲಿ ಹಾಕಿದ್ದಾಳೆ, ನೇಲ್ ಪಾಲಿಶ್ ಹಾಕಿದ್ದಾಳೆ. ಫ್ರೂಟ್ಸ್, ಡ್ರೈ ಫ್ರೂಟ್ಸ್, ಅದು ಗ್ರೀನ್ ಕಲರ್.
ಏ ನಾನು ಎಲ್ಲರಿಗೂ ಬಿಸ್ಕೆಟ್ ಹಾಕ್ತೀನಿ, ಇವತ್ತು ನನಗೆ ಬಿಸ್ಕೆಟ್ ಹಾಕ್ಬಿಟ್ಟ ಗುರು.
ಇಲ್ಲೊಂದು ನಂಬರ್ ಇದೆ, ಈ ನಂಬರು ಪ್ರತಿ ಸೆಕೆಂಡ್ ಚೇಂಜ್ ಆಗುತ್ತೆ. ನಂಬರ್ ಹೇಳ್ಬೇಕು ಅವರು.
Oh, this is quite hard.
086032.
ಹಂಗೆ ರೀ, ಮತ್ತೆ ನಂಬರ್ ಚೇಂಜ್ ಆಗುತ್ತದು, ಅವಾಗ ಹೇಳ್ತಾರೆ ನೋಡೋಣ. ಹಾ ಓಕೆ, ಹಾ ಅದು ಸಮಯ ಬೇಕು, ಬಟ್ ಓಕೆ ಸೂಪರ್. ಬರ್ಲಿ ಜೋರಾದ ಚಪ್ಪಾಳೆ. ಸೂಪರ್. ಇವಾಗ ತೆಗಿಬಿಟ್ಟ ಅದನ್ನ. ಹಾ ಇವಾಗ ಹೇಳು, ಇಷ್ಟು ಜನದಲ್ಲಿ ಯಾರು ಚೆನ್ನಾಗಿದ್ದಾರೆ? ಸುಮ್ಮನೆ ತಮಾಷೆ ಮಾಡಿದೆ. ಸೂಪರ್. ಎಲ್ಲಿಂದ ಕಲ್ತೆ ಇದನ್ನ?
ಇದು ಗಾಂಧಾರಿ ವಿದ್ಯೆ ಅಂತ ನಮಗೆ ಒಂದು ಪರಮಹಂಸ ಯೋಗ ಮಹಾವಿದ್ಯಾಲಯ ಅಂತ ಇದೆ. ಅಲ್ಲಿ ನಮಗೆ ಗಾಂಧಾರಿ ವಿದ್ಯೆ ಬ್ಲೈಂಡ್ ಫೋಲ್ಡ್ನ ಕಲಿಸ್ಕೊಡ್ತಾರೆ. ನಮ್ಮ ಗುರುಜಿ ಹೆಸರು ಶಿವಪ್ರಕಾಶ್ ಗುರುಜಿ ಅಂತ.
ಬರ್ರಿ ಜೋರಾದ ಚಪ್ಪಾಳೆ. ಇದು ಮೈಸೂರಿನ ಪ್ರತಿಭೆ. ತುಂಬಾ ಖುಷಿಯಾಗಿದೆ. ಏನಪ್ಪ ಅಂದ್ರೆ ನಿಮ್ಮ ಕೈಯಲ್ಲಿದೆ ಬಿಸ್ಕೆಟ್ ಇದೆ, ಯಾಕೆ ಹಂಗೆ ಇಟ್ಕೊಂಡಿದ್ರೆ ತಿನ್ಕೊಳ್ಳಿ ಅನ್ಬಿಟ್ಟ ತಗೋಬಿಟ್ಟ ನನ್ನ ಕಡೆಯಿಂದ. ಸೂಪರ್. ಬರ್ಲಿ ಒಂದ್ಸರಿ ಜೋರಾದ ಚಪ್ಪಾಳೆ. Thank you so much. Yes ಪಾ, ಹೇಳ್ಪಾ. Oh, he's a very good dancer also. He's a theatre artist also. ಇದು ನಿಮ್ಮ ಸಪೋರ್ಟ್ ಮಾಡುವಂತ ಸಮಯ. ನಮ್ಮ ಮೈಸೂರು ಜನತೆ ನಿಮ್ಮ ಕೈ ಬಿಡಲ್ಲ ಪುಟ್ಟ. ಬನ್ನಿ ಜೋರಾದ ಚಪ್ಪಾಳೆ. Thank you so much. ನಮ್ಮ ಸ್ಟಾರ್ ಸುವರ್ಣ, ಡೆಫಿನೆಟ್ಲಿ ಸ್ಟಾರ್ ಸುವರ್ಣ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು. Thank you so much.
Thank you, thank you so much.
ಅಣ್ಣನ ಜೊತೆ ಒಂದು ಡ್ಯಾನ್ಸ ಪಕ್ಕನ ಶೋರ. ಒಂದು 10 ನಿಮಿಷ ಬಿಟ್ಟು ಮಾಡ್ತೀಯಾ, 15 ನಿಮಿಷ ಬಿಟ್ಟು ಮಾಡ್ತೀಯಾ? ಪಕ್ಕ ಒಂದು ಕೆಲಸ ಮಾಡುವ, ಒಂದು 5 ನಿಮಿಷ ನಿಂತ್ಕೋ, 5 ನಿಮಿಷ ನಾನು ಕರಿತೀನಿ, ಓಕೆನಾ? Thank you so much. ಬರ್ರಿ ಜೋರಾದ ಚಪ್ಪಾಳೆ.